ಸಂತೋಷ ಸ್ವೀಕಾರ ನೋಡು. ಜೊತೆಗೆ ಇನ್ನಿತಿ ದಿನ ನಮ್ಮ ಅಗತ್ಯವಾದ ಪ್ರಾರ್ಥನೆ ಮತ್ತು ಮುಂಚಿತ ವಿಷಯ ಅದಾದ ರಾಷ್ಟ್ರಂಟ ಒಂಥರ ಕ್ಷೋಭೆ ವಾತಾವರಣ ಸಿದ್ಧಿ ಆಗ್ತಂಡು. ನಮ್ಮ ಪೋತವಳು ಗಡೀಟ್ ಬಂದೂಕು ಬಸಂತ ಯುದ್ಧ ಮಲ್ಪಡೆ ನಮ್ಮತ್ತ ಸಾಧ್ಯ ಅಣ್ಣ ನಮ್ಮತ್ತ ಮಲ್ಪಡೆ ಸಾಧ್ಯ ఇప్పుడు ಒಂಜಿ ಕೆಲಸ ಉಂಟು. ದಾದಿಗೆ ಎನ್ನಗ ದೇವರಿಗೆ ನಮ್ಮ ಕೈ ಮುಗಿಕ ಈತ ಪೂರ ಸತ್ಕರ್ಮನ ಮಲ್ತದೋ ದೇವರಿಗೆ ನಮ್ಮ ಸಂಪತ್ತನ್ನ ಅರ್ಪಣೆ ಮಲ್ತದ ನಮ್ಮ ಪೂಜೆನ ಅರ್ಪಣೆ ಮಲ್ತದ ಆ ಪೂಜೆನ ಒಂಜಿ ಪೈಸಲು ಫಲದಾದುಂಡು ಆಕಳಿಗೆ ಪಡು ನಮ್ಮ ಇಡೀ ದೇಶನ ಕಾತೊಂದುಳ್ಳೇರು. ದೇಶಂಕ ಬರ್ಪುಣಂಚತಿ ಜಾದೋ ದುರಿತಂಗುಂಡು ಐನ್ ಪೂರ ಪರಿಹಾರ ಮಲ್ಪರೆ ಬೋಡ ಅಂಚಿತಿ ಕೆಲಸನಾದ್ರು ಮಲ್ತಂದುಳ್ಳೇರು. ತಿಂದ್ರಗಿಚ್ಚಿ ನೆತ್ರ ಹೆಚ್ಚಿ ಅಂಚಿತಿ ಪರಿಸ್ಥಿತಿ ಆಕಳು ಇತ್ತೊಂದು ನಮ್ಮನ್ನ ಕಾತೊಂದುಳ್ಳೇರು. ನಮ್ಮ ದೇವರ ಪ್ರಾರ್ಥನೆ ಮಲ್ಪುಗ ಆಕಳಿ ಮಾತೆಲ್ಲ ಬೋಡ ಅಂಚಿತಿ ನಮ್ಮ ದೇಶದ ಸೈನಿಕರಿಗೆ ಬೋಡ ಅಂಚಿತಿ ಆ ಕ್ಷೇಮನ ಕೊರ್ಲ ಆಗ್ಲೇ ಬೋಡ ಅಂಚಿತಿ ಧೈರ್ಯನ ಕೊರ್ಲ ಅವೇ ರೀತಿಯಾದ ಬರ್ಪಣಂಚತಿ ಆಪತ್ತನ್ನು ಪರಿಹಾರ ಮಾಡ್ತದ. ಮಾತ ವಿಷಯ ನಮ್ಮ ಸೈನಿಕರಿಗೆ ಶ್ರೇಯಸ್ಸನ್ನು ಅನುಗ್ರಹ ಮಾಡ್ತದೆ. ದುಷ್ಟ ಶಕ್ತಿಗಳನ್ನು ನಿಗ್ರಹ ಆಗುದು ತನ್ಮೂಲಕ ದೇಶಕ್ಕೆ ಎಡ್ಡೆ ಆಗುದು. ದೇಶಕ್ಕೆ ಎಡ್ಡೆ ಆಡ ಎಂಗದ ಆರೋಗ್ಯ ಎನ್ನಗ ಆ ದೇಶಂಡೆ ಎನ್ನ ಇಲ್ಲುಂಡದ ಎನ್ನ ಇಲ್ಲಿ ಎಡ್ಡೆಡಿ ಕೊಟ್ಟ ದೇಶ ಎಡ್ಡೆಡಿ ಕೊಡು ಪನ್ಪುನಂಚಿತಿ ವಿಷಯ. ಅಂಚ ಮಾತೆಲ್ಲ ಸೇರೊಂದು ದೇವರ ಪ್ರಾರ್ಥನೆ ಅಂತಂಕ ಮಲ್ತನಂಚತಿ ಪೂಜೆನ ಸಂತೋಷಂಡು ಸ್ವಾಮಿ ಸ್ವೀಕಾರ ಅಂತಂದ್ರೆ ಲೋಕಾ ಸಮಸ್ತಾಃ ಸುಖಿನೋ ಭವಂತು ಪನ್ಪುನಂಚಿತಿ ಪ್ರಾರ್ಥನೆ ದೇವರ ಅರ್ಪಣೆ ಮಲ್ಪುಗ. ಸಪರಿವಾರಾಯ ಷಷ್ಠೀಕಾಯ ಸರ್ಪಾದಿ ನಾಗರಾಜಾಯ ನಮಃ. ಮನಸೋರೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಗೋವಿಂದ.